ನೀವು ಇಂಜಿನ ಸ್ಟಾರ್ಟ್ ಮಾಡುವ ಮೊದಲು ನನ್ನ ಜೊತೆ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿಕೊಳ್ಳ್ರಿ. ಒಂದು ದೀರ್ಘ ಉಸಿರು ಒಳಗೆ ತೆಗೆದುಕೊಳ್ಳ್ರಿ ಮತ್ತು ಹೊರಗೆ ಬಿಡಿ. ನಾನು ಡ್ರೈವ್ ಮಾಡುವ ಮೊದಲು ಹೇಳುವ ಇಂದು ಸರಳ ಹಳೆಯ ಪದ್ಧತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಮನಸ್ಸನ್ನು ಶಾಂತಗೊಳಿಸಲು ಮತ್ತು ರಕ್ಷಣೆಗಾಗಿ ಒಂದು ನಿಮಿಷ. ಮೊದಲಿಯಾಗಿ ನಿಮ್ಮ ಉದ್ದೇಶವನ್ನು ಹೊಂದಿಸಿ. ನಾನು ಅರಿವು ತಾನ್ಮೆ ಖಾತಜ್ಮೇತೆ. ಹಾ, ನನ್ನ ನಂತರ ಹೇಳಿ. ನಿಧಾನವಾಗಿ, ಸ್ಥಿರವಾಗಿ ಮತ್ತು ಪ್ರಾಮಾಣಿಕವಾಗಿ ಹೇಳಿ. ಪರ್ದೆಯ ಮೇಲೆ ಸಾಹಿತಿ ಓಂ ಗಂ ಗಣಪತಯೇ ಅಮ ಅಡೆತಡೆಗಳನ್ನು ನಿವಾರಿಸುವ ಗಣೇಶನಿಗೆ ನಾನು ನಮಸ್ಕರಿಸುತ್ತೇನೆ. ಪರ್ದೆಯ ಮೇಲೆ ಸಾಹಿತಿ ಓಂ ಹನುಮತೆ ನಮನ್ ಖಜಿರಿ ಮತ್ತು ರಕ್ಷಣೆಗಾಗಿ ಹನುಮನಿಗೆ ನಾನು ನಮಸ್ಕರಿಸುತ್ತೇನೆ. ಪರ್ದೆಯ ಮೇಲೆ ಸಾಹಿತಿ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀ ರಾಮ್ ಜಯ ರಾಮ್ ಜಯ ಜಯ ರಾಮ್. ಅಥವಾ ರಾಮನಿಗೆ ಜಯವಾಗಲಿ, ಮಾರ್ಗವು ಸ್ಪಷ್ಟವಾಗಿರಲಿ. ಪರದೆಯ ಮೇಲೆ ಸಾಹಿತಿ ಓಂ ನಮೋ ನಾರಾಯಣಾಯ ಅತ ಅಹಂ ಪೋಷಿಸುವ ಮತ್ತು ರಕ್ಷಿಸುವ ಪರಮಾತ್ಮನಿಗೆ ನಾನು ನಮಸ್ಕರಿಸುತ್ತೇನೆ. ನೀವು ಕೇವಲ ಒಂದು ಸಾಲನ್ನು ಬಯಸಿದರೆ ಮೇಲಿನ ಯಾವುದೇ ಒಂದು ಮಂತ್ರವನ್ನು ಆರಿಸಿ ಮತ್ತು ನಿಧಾನವಾಗಿ ಉಸಿರಾಡುತ್ತಾ ಚೇನ್ ಅಬವ ಈಮರ್ ಬಾರಿ ಪುನರಾವರ್ತಿಸಿ. ನಿಮ್ಮ ಬೆನ್ನು ನೇರವಾಗಿ, ಭುಜಗಳು ಕೆಳಗೆ ಮತ್ತು ಕಣ್ಣುಗಳು ಮೃದುವಾಗಿರಲಿ. ಶಬ್ದವು ನಿಮ್ಮ ಉಸಿರನ್ನು ಮಾರ್ಗದರ್ಶಿಸಲಿ, ಉಸಿರಿ ನಿಮ್ಮ ಗಮನವನ್ನು ಮಾರ್ಗದರ್ಶಿಸಲಿ. ಆಗ ದೃಶ್ಯೀಕರಿಸಿ, ನೀವು ವಾಹನ ಸುತ್ತಲೂ ಇಂದು ಮೃದುವಾದ ಚಿನ್ನದ ಬೆಳಕು ಮುಂದೆ ನಿಮ್ಮೊಂದಿಗೆ ಚಲಿಸುತ್ತಿದೆ, ಶಾಂತ ಮತ್ತು ಸ್ಥಿರವಾಗಿ. ಹಾಗ್ ದೃಶ್ಯೀಕರಿಸಿ, ಹಿಂದೆ ನಿಮ್ಮೊಂದಿಗೆ ಚಲಿಸುತ್ತಿದೆ, ಶಾಂತ ಮತ್ತು ಸ್ಥಿರವಾಗಿ. ಹಾಗೂ ದೃಶ್ಯೀಕರಿಸಿ, ಹಾ, ಪಕ್ಕದಲ್ಲಿ ನಿಮ್ಮೊಂದಿಗೆ ಚಲಿಸುತ್ತಿದೆ, ಶಾಂತ ಮತ್ತು ಸ್ಥಿರವಾಗಿ. ಹೇಗ ದೃಶ್ಯೀಕರಿಸಿ, ಮೇಲೆ ನಿಮ್ಮೊಂದಿಗೆ ಚಲಿಸುತ್ತಿದೆ, ಶಾಂತ ಮತ್ತು ಸ್ಥಿರವಾಗಿ. ಆಗ ದೃಶ್ಯೀಕರಿಸಿ, ಕೆಳಗೆ ನಿಮ್ಮೊಂದಿಗೆ ಚಲಿಸುತ್ತಿದೆ, ಶಾಂತ ಮತ್ತು ಸ್ಥಿರವಾಗಿ. ಹೇಳಿ, ನಾನು ಜವಾಬ್ದಾರಿಯುತವಾಗಿ ಡ್ರೈವ್ ಮಾಡಲಿ. ರಸ್ತೆಯಲ್ಲಿರುವ ಎಲ್ಲ ಜೀವಿಗಳು ಸುರಕ್ಷಿತವಾಗಿರಲಿ. ನಾನು ನನಗೆ ನೆನಪಿಸಿಕೊಳ್ಳುವ ಕೆಲವು ಮೂಲಭೂತ ನಿಯಮಗಳು: ಆತುರವಿಲ್ಲ, ಕೋಪವಿಲ್ಲ, ಫೋನ್ ಇಲ್ಲ. ಕನ್ನಡಿಗಳನ್ನು ಪರಿಶೀಲಿಸಿ, ಸೀಟ್ ಬೆಲ್ಟ್ ಹಾಕಿ, ದೀಪಗಳನ್ನು ಹೊಂದಿಸಿ, ಮಾರ್ಗ ಸ್ಪಷ್ಟವಾಗಿದೆ. ಒತ್ತಡ ಹೆಚ್ಚಾದರೆ ನಾನು ಮುಂದಿನ ಸುರಕ್ಷಿತ ಸ್ಪೀಡಲ್ಲಿ ನಿಲ್ಲಿಸಿ, ಉಸಿರಾಡಿ ಮತ್ತು ಒಂದು ಮಂತ್ರವನ್ನು ಮೂರು ಬಾರಿ ಪುನರಾವರ್ತಿಸುತ್ತೇನೆ. ಮತ್ತೊಮ್ಮೆ ನಿಧಾನವಾಗಿ: ಓಂ ಗಂ ಗಣಪತಯೇ ನಮಃ, ಓಂ ಹನುಮತತೆ ನಮಃ, ಶ್ರೀ ರಾಮ್ ಜಯ ರಾಮ್ ಜಯ ಜಯ ರಾಮ್, ಓಂ ನಮೋ ನಾರಾಯಣಾಯ. ಗಮನದಿಂದ ಜ ಮಾಡಿ. ಕೂತ ಜಾಂತೆಯಿಂದ ಹಿಂತಿರುಗಿ. ಸುರಕ್ಷಿತ ಪ್ರಯಾಣ.